ಸೊ ಸಕ್ಸಸ್ ಮೀಟ್ ಏನಂತ ಹೇಳ್ತೀವಿ, ಸಕ್ಸಸ್ ಈವೆಂಟ್ ನಾವು ದೊಡ್ಡದಾಗಿ ಎಲ್ಲಾದರೂ ಒಂದು ಗ್ರೌಂಡಲ್ಲಿ ಮಾಡಬೇಕು ಅಂತ ಇದ್ದೀವಿ. ಸೊ ಆ ದಿನ ಮೋಸ್ಟ್ಲಿ ನಂಬರ್ಸ್ ಎಲ್ಲ ಹೇಳ್ತಾರೆ. ಹಾಂ, ಕರೆಕ್ಟಾಗಿ ಹೇಳೋಣ ನಂಬರ್ಸು. ಹಾಂ, ಹಿಡನ್ ನಂಬರ್ಸ್ ಇಲ್ಲ. Because ಇದೇನಾಗುತ್ತೆ, ಇನ್ಫ್ಲೂಯೇಟೆಡ್ ನಂಬರ್ಸ್ ಹೇಳ್ತಾ ಹೇಳ್ತಾ ನಮಗೆ ನಾವೇ ಮೋಸ ಮಾಡ್ಕೊಂಡು ಹೋಗ್ತೀವಿ. ಅದ್ರ ಜೊತೆಲಿ ನೋಡುಗನಿಗೂ ಮೋಸ ಮಾಡ್ತೀವಿ, ಓದುಗನಿಗೂ ಮೋಸ ಮಾಡ್ತೀವಿ. So perfect number after 2 weeks ಖಂಡಿತವಾಗ್ಲೂ ನಾವು ಹೇಳ್ತೀವಿ. ಅದ್ರ ಜೊತೆಲಿ ಈ ಮಟ್ಟದ ಒಂದು ಸಕ್ಸಸ್ ಪ್ರತಿ ಡಿಸ್ಟಿಕ್, ಪ್ರತಿ ತಾಲೂಕಲ್ಲಿ ಆಗಿದೆ. ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಆದರೆ ನಾವು ಟೂರ್ ಹೊಡಿಬೇಕು ಅಂತ ಇದ್ದೀವಿ. ನಾನು ಯಾವತ್ತೂ ಟೂರ್ ಹೊಡೆದವನಲ್ಲ. Yes madam, yes madam. ನಾನು ಥಿಯೇಟ್ರ್ ವಿಸಿಟ್ ಕೂಡ ಹೆಚ್ಚು ಮಾಡಲ್ಲ. ನಾನು 10 ವರ್ಷ ಆಗಿತ್ತು ಥಿಯೇಟ್ರ್ ವಿಸಿಟ್ ಮಾಡಿ. ಈ ಸಿನಿಮಾ ಮೇಲೆ ಇದ್ದಂತಹ ನಂಬಿಕೆ ಆ್ಯಂಡ್ ಜನ ಕೊಟ್ಟಂತಹ ಸೋಲ್ಡ್ ಔಟ್ ಏನು ಕಾಣಿಸ್ತಿತ್ತು, ಓಕೆ, ನನಗನ್ಸಿದ್ದು ನಾನು 7-8 ವರ್ಷದಿಂದ ನನ್ನ ಫ್ಯಾನ್ಸ್ಗೆ, ನನ್ನ ಸ್ನೇಹಿತರಿಗೆ ಬರ್ಡೇ ದಿನ ಸಿಕ್ಕಿಲ್ಲ, ಬರ್ಡೇ ಆಚರಿಸ್ಕೊಂಡಿಲ್ಲ. ಸೊ ನನಗನ್ಸಿದ್ದು ನಮ್ಮ ಸಿನಿಮಾಗೆ ಬಂದಿದ್ದಾರೆ, ಇವ್ರನ್ನೆಲ್ಲ ಒಂದ್ಸಲಿ ಮೀಟ್ ಮಾಡಬೇಕು, ಒಂದ್ಸಲಿ ಅವ್ರ ಜೊತೆ ಖುಷಿನ ಹಂಚ್ಕೋಬೇಕು ಅಂತ ನಾನು ನರ್ತಕಿ ಥಿಯೇಟ್ರಿಗೆ ಬಂದೆ. ಭಾಳ ಖುಷಿ ಆಯಿತು. ಆ ಖುಷಿಯಲ್ಲಿ ನಾನು ರಂಗಾಯಣ ರಘು ಅವ್ರ ಥರ ಡ್ಯಾನ್ಸು ಮಾಡಿಬಿಟ್ಟೆ ಅವತ್ತು. ಸೊ ಆ ಖುಷಿಗೆ. ಸೊ ಹಾಗಾಗಿ ಈ ಸಲ ನೆಕ್ಸ್ಟ್ ವೀಕಿಂದ ಆದರೆ ಆಲ್ ಓವರ್ ಕರ್ನಾಟಕ ಒಂದು ಟ್ರಿಪ್ ಮಾಡಬೇಕು ಅಂತಿದ್ದೀವಿ. ಟ್ರಿಪ್ಪಿಂದ ಬಂದಿದ್ದ ಕೂಡಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ. ಆ್ಯಂಡ್ ನಿಮ್ಮ ಬೆಂಬಲ, ನಿಮ್ಮ ಪ್ರೀತಿ ಸದಾ ನಮ್ಮ ತಂಡದ ಮೇಲೆ, ನಮ್ಮ ಸಿನಿಮಾದ ಮೇಲೆ ಇರಲಿ, ಎಲ್ಲ ಸಿನಿಮಾದ ಮೇಲೆ ಕೂಡ ಇರಲಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನಾನು ನ್ಯೂಸ್ ಫಸ್ಟ್ ಚಾನಲಲ್ಲಿ ಲೈವಲ್ಲಿ ಇದ್ದೆ. ಅಲ್ಲಿ ನನ್ನ ಅಭಿಮಾನಿಗಳು ಥಿಯೇಟ್ರ್ ಮುಂದೆ ಕಿರ್ಚಾಡಬೇಕಾದ್ರೆ, ಪ್ರೀತಿಯಿಂದ ಕೂಗಾಡಬೇಕಾದ್ರೆ, ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ ಜಿ ಬಾಸ್ ಜಿ ಬಾಸ್ ಅಂತಿದ್ರು. ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ, ದಯವಿಟ್ಟು ನನ್ನನ್ನು ಜಿ ಬಾಸ್ ಅಂತ ಕರಿಬೇಡಿ. ನಾನು ನಿಮ್ಮ ಮನೆಯ ಹುಡುಗ. ಪ್ರೀತಿಯಿಂದ ನನ್ನನ್ನು ಗೋಲ್ಡನ್ ಸ್ಟಾರ್ ಅಂತ ಇಟ್ಟಿದ್ದೀರಿ, ಸಾಕು ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಮನೆಯ ಹುಡುಗ, ನಿಮ್ಮ golden star. Thank you, thank you very much.
ಪ್ರೇಕ್ಷಕರು ಗೆದ್ದಿದ್ದಾರೆ. ಹಾಂ,
ಹಾಂ ಸರ್, ಹಾಂ ಸರ್. ಇವತ್ತು ಅದು ಕರೆಕ್ಟಾಗಿ 20th day, ಇವತ್ತು 20th day ಹೆಚ್ಚು ಕಮ್ಮಿ 6 ಲಕ್ಷ ರೀಲ್ಸ್ ಆಗಿದೆ.
600K reels ಆಗಿ.
6 ಲಕ್ಷ ರೀಲ್ಸ್ ಆಗಿದೆ. ಸೊ ಇಲ್ಲ ಕ್ರೆಡಿಟನ್ನು ರೀಲ್ಸ್ ಮಾಡೋರಿಗೆ ಕೊಡ್ಬೇಕು ನಾವು. ಆ್ಯಂಡ್ ಯಾರ್ಯಾರು 6 ಲಕ್ಷ ರೀಲ್ಸ್ ಮಾಡಿದಾರೋ ಆ 6 ಲಕ್ಷ ರೀಲಲ್ಲಿ ಮೋಸ್ಟ್ಲಿ ನಮ್ಮ ರಘು ಅವ್ರದ್ದೇ ಒಂದು 100 ರೀಲ್ ಇದೆ. ಓಕೆ, ಅದೊಂದು ಖುಷಿ. 20 ದಿನಕ್ಕೆ ಅದಾಗಿರೋದು. ಹೋಪ್ ಇನ್ನು ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಓಕೆ ಮೇಡಮ್, ನೀವು ರಂಗಾಯಣ ರಘು ಅವರು ಹಾಕಿದ್ಮೇಲೆ ಉಳಿದಿರೋದು ಏನೂ ಇಲ್ಲ. ಆನೆ ಹೋದ್ಮೇಲೆ ಕಾಡಲ್ಲಿ ಏನ್ರಿ ಉಳಿಯುತ್ತೆ? ಖಂಡಿತವಾಗ್ಲೂ ಸಕ್ಸಸ್ ಈವೆಂಟ್ ಏನು ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತಿದ್ದೀವಿ ಗ್ರೌಂಡಲ್ಲಿ, ಅಲ್ಲಿ ಖಂಡಿತವಾಗ್ಲೂ ಮಾಡ್ತೀವಿ madam. Thank you, thank you, thank you very much ಎಲ್ರಿಗೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.